Hello friends, good morning ಎಲ್ರಿಗೂ. Welcome back to my channel JVSC vlogs. ಇವತ್ತು ಸಂಡೇ ರುಟೀನ್ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಏನು ತಿಂಡಿ ಅಂತಂದರೆ ಬಿಳಿ ಹೋಳಿಗೆ ಮಾಡೋಣ ಅಂತ ಅಂದ್ಕೊಂಡೇನಿ. ದಾಲ್ ಮಾಡಿ ಕೆಂಪು ಚಟ್ನಿ ಮಾಡಿ ಬಿಳಿ ಹೋಳಿಗೆ ಮಾಡೋಣ ಅಂತ ಅಂದ್ಕೊಂಡೇನಿ. ಎಲ್ಲದನ್ನೂ ಒಂದೊಂದಾಗಿ ಅಡಿ ಮಾಡ್ತೀನಿ. ನಾಳೆ ಸೋಮವಾರ ತಿಂಡಿಗೆ ಏನಾದರೂ ನೆನೆಸೋದ ಬಿಡೋದ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಓಕೆ, ಬನ್ನಿ ಇವತ್ತಿನ ರುಟೀನ್ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಓಕೆ ಬನ್ನಿ, ಇವತ್ತೇನೆಲ್ಲ ಕೆಲಸ ಇರ್ತೈತಿ, ಅದನ್ನು ಏನೆಲ್ಲ ಅಡುಗೆ ಮಾಡ್ತೀನಿ ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಓಕೆ ನೋಡಿರಿ, ನಾಳೆ ಸೋಮವಾರ ಅಲ್ಲ, ಪಡ್ಡು ಮಾಡೋಣ ಅಂತ ಹೇಳಿ ಭಾಳ ದಿವಸ ಆಗಿತ್ತು ಪಡ್ಡು ಮಾಡಿದ್ದಿಲ್ಲ. ಹಂಗಾಗಿ ಒಂದು ಮುಕ್ಕಾಲು ಚಟಕ್ನಷ್ಟು ಅಕ್ಕಿ ಹಾಕೀನಿ, ಒಂದು ಅರ್ಧ ಲೋಟದಷ್ಟು ಅರ್ಧ ಚಟಕ್ನಷ್ಟು ಉದ್ದಿನಬೇಳೆ, ಸ್ವಲ್ಪ ಹೆಸರುಬೇಳೆ ಹಾಕಿ. ನಾನು ದೋಸೆ ಮಾಡಿದ್ರೆ ಹೆಸರುಬೇಳೆ ಹಾಕ್ತೀನಿ, ಮೆಂತ್ಯಕಾಳು ಇಷ್ಟನ್ನು ಹಾಕಿ ಈಗ ಚೆನ್ನಾಗಿ ತೊಳೆದು ಆಮೇಲೆ ನೆನೆ ಹಾಕ್ತೇನೆ. ನೋಡಿರಿ, ಈಗ ನೆನೆ ಹಾಕಿದೆ. ಎರಡು ಸತಿ ಕ್ಲೀನಾಗಿ ತೊಳೆದು ಚೆಲ್ಲಿ ನೆನೆ ಹಾಕೀನಿ. ಇದೇ ನೀರಲ್ಲೇ ನಾನು ಅದನ್ನು ರುಬ್ಬಿಡ್ತೇನೆ. ಹಾಗಾದರೆ ಮಾತ್ರ ಇದು ಚೆನ್ನಾಗಿ ಉಬ್ಬಿ ಬರ್ತೈತಿ ಹಿಟ್ಟು. ಪಡ್ಡು, ದೋಸೆ, ಇಡ್ಲಿ ಎಲ್ಲ ಚೆನ್ನಾಗಿ ಆಕ್ಕಾವ. ಅದೇ ರೀತಿ ಮಾಡಬೇಕು. ಬೇಸಿಗೆ ಕಾಲದಾಗಂತೂ ಹಿಟ್ಟು ಹುಳಿ ಬರೋದು ಸಹಜ. ಒಬ್ಬೊಬ್ಬರ ಮನೆ ಭಾಳ ಶೆಕೆ ಅನ್ನಿಸ್ತೈತಲ್ಲ ಒಳಗೆ ಅವಾಗ. ಈಗ ನೋಡಿರಿ, ಇದೇ ನೀರಲ್ಲೇ ನಾನು ರುಬ್ಬಿ ಬಿಡ್ತೀನಿ. ಸಾಯಂಕಾಲ ತೋರಿಸ್ತೀನಿ ನಾನು ನಿಮಗೆ ಅವಾಗ. ಈಗ ದಾಲ್ ಮಾಡೋಕ್ಕೆ ಬೇಳೆನ ತೊಳೆದಿಟ್ಕೊಂಡನಿ. ಈಗ ಒಂದು ಸ್ವಲ್ಪ ನೀರು ಹಾಕಿ, ಇಷ್ಟು ಸಾಕು ನೀರು, ಸ್ವಲ್ಪ ಹಾಕೋಣ. ಭಾಳ ಹಾಕಿದರೆ ಸಾರಿಗೆ ಮಾಡ್ತೀವಲ್ಲ ಹಂಗಾಗ್ಬಿಡ್ತದೆ. ಈಗ ಇದನ್ನು ಒಂದು ಅಥವಾ ಎರಡು ವಿಸಲ್ಲ ನಾನು ಕೂಗಿಸ್ಕೊತೀನಿ. ಇದು ದಾಲು ಡಿಫ್ರೆಂಟ್ ಆಗಿರುವಂಥ ದಾಲು, ಇದು ಬೇರೆ ಥರ ಮಾಡ್ತೀನಿ, ಕೆಂಪುದು ಮಾಡೋದಿಲ್ಲ, ಹಳದಿ ಥರ ಮಾಡ್ತೀನಿ.
ಓಕೆ, ಈಗ ನೋಡ್ರಿ, ಗ್ಯಾಸ್ ಹಚ್ಚಿ ನಾನು ಕುಕ್ಕರನ್ನು ಇಡ್ತಾ ಇದ್ದೀನಿ. ಗ್ಯಾಸು ದೊಡ್ಡ ಗ್ಯಾಸೇ ನಾನು ಹಚ್ಚಿರೋದು, ಆದರೆ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಟಿರ್ತೇನೆ ಯಾವಾಗಲೂ ನಾನು. ಯಾಕಂದರೆ 2 ಲೀಟ್ರಿನ ಕುಕ್ಕರ್ ಅದು. ಹಾಗಾಗಿ ಒಂದು ಸೀಟಿ ಹೊಡೆದು ಇನ್ನೊಂದು ಸೀಟಿ ಹೊಡೆಯೋ ಹತ್ತತ್ರ ಬಂದಾಗ ನಾನು ಗ್ಯಾಸನ್ನು ಆಫ್ ಮಾಡಿದೆ. ಹುಣಸೆ ಹಣ್ಣನ್ನು ನೆನೆ ಹಾಕಿಟ್ಕೊಂಡಿನಿ. ಹಾಗೆ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಒಣ ಮೆಣಸಿನ್ಕಾಯಿ, ಕರಿಬೇವು ಇಷ್ಟನ್ನು ನಾನು ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡಿನಿ. ಈಗ ಗ್ಯಾಸ್ ಮೇಲೆ ಒಂದು ಬಾಣಲೆನ ಇಟ್ಕೊಂಡು ಎಣ್ಣೆ ಹಾಕಿದ್ದೀನಿ ಅದಕ್ಕೆ. ಇದನ್ನು ನಾನು ರೆಸಿಪಿ ಕೂಡ ನಾನು ಶೇರ್ ಮಾಡ್ತಾ ಇದ್ದೆ ನಿಮ್ಮ ಜೊತೆಗೆ. ಏನಿಲ್ಲ, ಸಾಸಿವೆ, ಜೀರಿಗೆ ಹಾಕಿ ಹೆಚ್ಚಿಟ್ಕೊಂಡಿರುವಂಥ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡು ಹಾಕಬೇಕು ಬೆಳ್ಳುಳ್ಳಿನ, ಕರಿಬೇವು, ಕೊತ್ತಂಬರಿ, ಒಣ ಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ ಎರಡನ್ನೂ ಹಾಕಬೇಕು. ಎರಡು ಹಾಕಿದ್ರೇ ಚೆನ್ನಾಗಾಗೋದದು, ಕಲರ್ಫುಲ್ಲಾಗಿ ಕಾಣ್ತತಿ, ಅದ್ರ ಜೊತೆಗೆ ತಿನ್ನೋದಕ್ಕೂ ಭಾಳ ರುಚಿಯಾಗಿ ಇರ್ತೈತೆ ಅದು. ಈಗ ನಾನು ಸ್ವಲ್ಪ ಇಂಗನ್ನು ಹಾಕಿದೆ. ಸ್ವಲ್ಪ ಇಂಗನ್ನು ಹಾಕಿದೆ. ಇಂಗು ಹಾಕಿ ಚೆನ್ನಾಗಿ ಬಾಡಿಸ್ಬೇಕು ಇದನ್ನು. ಇದು ಸ್ವಲ್ಪ ಕಂದು ಬಣ್ಣ ಬರಬೇಕು, ಹಾಗಾದ್ರೆ ಮಾತ್ರ ಇದು ಒಗ್ಗರಣೆ ಭಾಳ ಟೇಸ್ಟ್ ಆಕತಿ ಇದು ಪಲ್ಯಕ್ಕೆ. ಈ ರೀತಿಯೇ ಮಾಡಬೇಕು. ಸ್ವಲ್ಪ ನೋಡಿರಿ, ಕಂದು ಬಣ್ಣಕ್ಕೆ ಬರೋ ಅಷ್ಟೊತ್ತಿಗೆ ಬೇಯಿಸಿಟ್ಕೊಂಡಿರೋಂಥ ಬೇಳೆನ ನಾನು ಹಾಕ್ತಾ ಇದ್ದೀನಿ. ಬೇಳೆಗೆ ಅರಿಶಿನ ಪುಡಿ, ಉಪ್ಪು, ಒಂಚೂರು ಬೆಲ್ಲ, ಆಮೇಲೆ ಮನೆಯಲ್ಲೇ ಮಾಡಿರುವಂಥ ಸಾಂಬಾರು ಪುಡಿ. ನಾವು ಮನೆಯಲ್ಲೇ ಪ್ರತಿದಿನ ತರಕಾರಿ ಪಲ್ಯಕ್ಕೆ, ಕಾಳು ಕಡಿ ಪಲ್ಯಕ್ಕೆ ಹಾಕ್ತೇವಲ್ಲ ಸಾಂಬಾರು ಪುಡಿ, ಸಾಂಬಾರಿಗೆ ಹಾಕ್ತೀವಲ್ಲ ಮಾಡಿಟ್ಕೊಂಡಿರುವಂಥದ್ದು, ಅದನ್ನೇ ಹಾಕಬೇಕು. 1 ಟೀ ಸ್ಪೂನು ಪಲ್ಯ ಎಷ್ಟು ಇರ್ತೈತೆ ನೋಡಿಕೊಂಡು ಹಾಕಬೇಕು. ಈಗ ಲಾಸ್ಟಿಗೆ ಹುಣಸೆ ಹುಳಿನ ಹಿಂಡ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಕುದಿಬೇಕು. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಬೇಕು. ಕುದ್ದಾದ ಮೇಲೆ ಹೆಂಗೆ ಕುದಿಬೇಕಂದ್ರೆ ನೋಡ್ರಿ, ಇಲ್ಲಿ ಕಾಣಿಸ್ತೈತಿ. ಈ ರೀತಿ ಚೆನ್ನಾಗಿ ಅದು ಕುದ್ರೆ ನೋಡ್ರಿ, ತೀರಾ ಗಟ್ಟಿಗೂ ಆಗಬಾರ್ದು, ತೀರಾ ನೀರು ನೀರು ಥರನೂ ಆಗಬಾರ್ದು. ಗಟ್ಟಿಗಾದರೆ ರುಚಿಸಲ್ಲ, ನೀರು ನೀರು ಥರ ಆದರೆ ಸಾಂಬಾರು ಥರ ಆಗ್ಬಿಡ್ತೈತಿ. ಅದಕ್ಕೆ ನಾನೊಂದು ಡಿಫ್ರೆಂಟ್ ಆಗಿರುವಂಥ ಚಟ್ನಿ ಪುಡಿ ಆಲ್ರೆಡಿ ಈಗ ಶೇರ್ ಮಾಡ್ಕೊಂಡಿದ್ದೀನಿ. ಇದರ ಹಿಂದಿನ ವಿಡಿಯೋ ಅದೇ ಆಗಿದೆ. ಚಟ್ನಿ ಪುಡಿ, ಈ ಡಿಫ್ರೆಂಟ್ ಆಗಿರುವಂಥ ಚಟ್ನಿ ಪುಡಿನ ಹೆಂಗೆ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನೋಡಿಲ್ಲ ಅಂದರೆ ನನ್ನ ಹಿಂದಿನ ವಿಡಿಯೋದಲ್ಲೇ ಅದಿದೆ, ನೀವು ಹೋಗಿ ನೋಡ್ಬೋದು. ಈ ಒಂದು ಚಟ್ನಿ ಪುಡಿನ ಮಾಡಿಕೊಂಡೆ. ಕೆಂಪು ಚಟ್ನಿ ಮಾಡೋಣ ಅಂದ್ಕೊಂಡೆ. ಅದು ಕೆಂಪು ಚಟ್ನಿ ಕಾಂಬಿನೇಷನ್. ಆದರೆ ಕೆಂಪು ಚಟ್ನಿನ ನನಗೆ ಮಾಡೋದಕ್ಕಾಗಲಿಲ್ಲ, ಯಾಕೋ ಬೇಡ ಅನ್ನಿಸ್ತು. ಯಾಕಂದರೆ ನಾನು ಅಂಬ್ಲಿಗೆ ಅಂತ ಸ್ವಲ್ಪ ಮಾಡಿ ಇಟ್ಕೊಂಡಿದ್ದೆ, ಅದಿನ್ನೂ ಮೊನ್ನೆ ನಿನ್ನೆ ಖಾಲಿಯಾಗಿತ್ತಲ್ಲ, ಹಂಗಾಗಿ ಮೇಲೆ ಮೇಲೆ ಮಾಡ್ಕೊಂಡು ತಿನ್ನೋದು ಬೇಡ ಅಂತ ಹೇಳಿ ಚಟ್ನಿ ಪುಡಿನ ಹೆಂಗೂ ಶೇರ್ ಮಾಡ್ಕೊಳ್ಳೋದಿತ್ತಲ್ಲ, ಹಾಗಾಗಿ ಆ ಚಟ್ನಿ ಪುಡಿನೇ ಇದಕ್ಕೆ ಹಾಕೊಂಡು ತಿನ್ಬೋದು ಅಂತ ಹೇಳಿ ಹಾಕಿದ್ದೆ, ಚಟ್ನಿ ಪುಡಿ ಮಾಡಿಟ್ಟೆ. ಆಮೇಲೆ ಇನ್ನೊಂದೇನು, ಈಗ ನೆಕ್ಸ್ಟು ನಾನು ಅಕ್ಕಿ ಹಿಟ್ಟಿನ ಜಿಗಟನ್ನು ಮಾಡಿ ಇಟ್ಕೊಂಡೆ. ಎಲ್ಲರೂ ಹೇಳ್ತಾರೆ ಒಂದು ಲೋಟ ಅಕ್ಕಿ ಹಿಟ್ಟಿಗೆ ಒಂದು ಮುಕ್ಕಾಲು ಲೋಟ ನೀರು, ಇಲ್ಲ ಅರ್ಧ ಲೋಟದಿಂದ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೋಬೇಕು, ಜಾಸ್ತಿ ಹಾಕೋಬಾರ್ದು, ಹಾಗೆ ಹೀಗೆ ಅಂತ ಹೇಳ್ತಾರೆ. ಆ ರೀತಿ ಏನಿಲ್ಲ, ಒಂದು ಲೋಟ ಅಕ್ಕಿ ಹಿಟ್ಟಿಗೆ 1.5 ಲೋಟ ನೀರು ಹಾಕ್ಕೊಳ್ಳೇಬೇಕು. ಇಲ್ಲ ಅಂದರೆ ಅದು ಹೆಂಗಾಗ್ತತಿ ಅಂದರೆ ಜಿಗುಟು ಒಳ್ಳೆ ಜೋಳದ ಹಿಟ್ಟಿನ ಜಿಗುಟು ಮಾಡ್ತೀವಲ್ಲ ಅದಕ್ಕಿಂತ ಬಲ ಆಕತಿ. ಯಾಕಂದ್ರೆ ಅಕ್ಕಿ ಹಿಟ್ಟು ನೀರನ್ನು ಹೀರ್ತತಿ. ಹೀರಿದ ತಕ್ಷಣ ಅದು ಏನಾಗ್ತತಿ, ಒಂಥರ ಒಣಾರ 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 ಆ ಥರ ಒಣಾದನ ಅನ್ನೋ ಥರ ಆಗಿಬಿಡ್ತತಿ. ಆಮೇಲೆ ಗಂಟು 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 ಹಾಕವು. ಅದಕ್ಕೆ ಹೇಳಿದ್ದು ಒಂದು ಲೋಟ ಅಕ್ಕಿ ಹಿಟ್ಟಿಗೆ 1.5 ಲೋಟ ನೀರು ಹಾಕ್ಕೋಬೇಕು. ಹಾಗಾದರೆ ಮಾತ್ರ ಚೆನ್ನಾಗಿ ಅದು ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೋಬೋದು. ಗ್ಯಾಸ್ ಮೇಲೇ ನಾವು ಬಾಣಲೇಲಿ ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೋಬೋದು. ಆಮೇಲೆ ಅದು ನಾದವಾಗ ಮಿದುವಾಗಿ ಬರ್ತೈತಿ. ನಾನು 1.5 ಲೋಟ ನೀರು ಹಾಕಿದ್ರು ಕೆಲವೊಂದು ಕಡೆ ಗಂಟು ಆಗಿತ್ತು, ಕೆಲವೊಂದು ಕಡೆ ಅದು ನೀರೆಲ್ಲ ಆರಿದ ಮೇಲೆ ನಾವು ಅದು ಸ್ವಲ್ಪ ಬಿಸಿ ಇದ್ದಾಗ ಅಷ್ಟೇ ನಾದ್ಕೋಬೇಕು. ನಾನು ಸ್ವಲ್ಪ ಸುಡು ಸುಡೋದಿತ್ತು, ಹಾಗೆ ಒಂಚೂರು ಕೈಗೆ ನೀರು ಹಚ್ಕೊಂಡು ಹಚ್ಕೊಂಡು ನಾದ್ಕೊಂಡೆ. ತುಂಬ ಚೆನ್ನಾಗಿ ಬಂತು. ಉಳ್ಳಿ ಅಂತೂ ಸಖತ್ತಾಗಿದ್ದು. ಇನ್ನು ನಾನು ಆವಾಗಲೇ ನೋಡಿದ್ರಲ್ಲ ನೀವು. ಈಗ ನೋಡ್ರಿ, ಕೈಯಿಂದನೇ ನಾನು ತಾಲಿಪಟ್ಟು ತಟ್ಟತೀನಲ್ಲ, ಹೋಳಿಗೆ ತಟ್ತೀನಲ್ಲ, ಅದೇ ರೀತಿ ನಾನು ಈ ಅಕ್ಕಿ ಹಿಟ್ಟಿಂದ ಬಿಳಿ ಹೋಳಿಗೆ ಅಂತಾರಲ್ಲ, ಇದನ್ನು ನನ್ನ ಕೈಯಿಂದಲೇ ನಾನು ತಟ್ಟುತ್ತಾ ಇದೀನಿ. ಅದು ಹೆಂಗಾತು ಅಂದರೆ, ನಾನು ಲತ್ತುಡಿಂದ ನನ್ನ ಲತ್ತುಡಿಂದ ತಟ್ಟಕ್ಕೆ ಹೋದ ಉದ್ದಕ್ಕೆ ಹೋದರೆ ಅದು ಬರಲಿಲ್ಲ. ಯಾಕಂದರೆ ಜಾಸ್ತಿ ಎಣ್ಣೆ ಹಚ್ಚಿದ್ದೆ, ಹಾಗಾಗಿ ಅದು ಲತ್ತುಡಿ ಜಾರ್ತಾ ಇತ್ತು. ಅದು ಕೆಳಗಡೆ ಆ ಪ್ಲಾಸ್ಟಿಕ್ಕಿನ ಕವರಿಗೂ ಎಣ್ಣೆ ಹಾಕಿರ್ತೀವಲ್ಲ, ಅದೇನಾಗ್ತತಿ, ಜಾರಕತ್ತಿ ಬಿಡ್ತತಿ. ಅದಕ್ಕೆ ಎಣ್ಣೆನ ಸ್ವಲ್ಪ ಕಮ್ಮಿ ಹಾಕಿದರೆ ಉದ್ಬೋದು, ಭಾಳ ಚೆನ್ನಾಗಿ ಬರ್ತವೆ. ಎಲ್ಲಿ ಒಂಚೂರು ಹರಿಯಲ್ಲ, ಲತ್ತುಡಿ ಹಿಡಿಯಲ್ಲ, ಏನಿಲ್ಲ, ತುಂಬ ಚೆನ್ನಾಗಿ ಬರ್ತವೆ. ಸ್ಟಾರ್ಟಿಂಗ್ ನಾನು ಒಂದು ಮೂರ್ನಾಲ್ಕೇನೋ ನಾನು ಕೈಯಿಂದನೇ ತಟ್ಟಿದೆ. ಆಮೇಲೆ ಎಣ್ಣೆ ಹಚ್ಚಲಿಲ್ದಂಗೆ ನೋಡೋಣ ಅಂಥೇಳಿ ಎಣ್ಣೆ ಕಮ್ಮಿ ಹಚ್ಚಿ ತುಂಬಿ ಆಮೇಲೆ ನಾನು ಎಣ್ಣೆ ಹಚ್ಚಲಿಲ್ಲ, ಹಾಗೆ ಉಜ್ಜಿದೆ. ಎಷ್ಟು ಚೆನ್ನಾಗಿ ಬಂದಿದ್ವು ಅಂದರೆ ಎಂಥ ಮಾಡೋಕ್ಕೆ ಬರ್ಲಿಲ್ದರ್ಗೂ ಮಾಡ್ಬೋದು, ಅಷ್ಟು ಚೆನ್ನಾಗಿ. ಒಂದೇ ಸಲಿಗೆ ನೋಡ್ರಿ ನಾನೇ ಕಲ್ತಂಗಾತು ಅದನ್ನು. ನನ್ನ ಮನೇಲಿ ನಾನೇ ಬಿಳಿ ಹೋಳಿಗೆ ಮಾಡೋದು ಕಲ್ತಂಗಾತು. ಆ ರೀತಿ ನಾನು ಯೂಟ್ಯೂಬಲ್ಲಿ ನೋಡೇ ಮಾಡಿದ್ದು. ನಾನು ಫಸ್ಟ್ ಟೈಮ್ ಇದು, ನನ್ನ ಲೈಫಲ್ಲೇ ನಾನು ಫಸ್ಟ್ ಟೈಮ್ ಇದು ಬಿಳಿ ಹೋಳಿಗೆ ಮಾಡಿದ್ದು. ಬಿಳಿ ಹೋಳಿಗೆನ ಮದುವೆ ಮನೇಲೆಲ್ಲ ಊಟ ಮಾಡೇವಿ, ಆಮೇಲೆ ಬೇರೆಯವ್ರ ಮನೆಗೆ ಹೋದಾಗ ಊಟ ಮಾಡೇವಿ, ಫಂಕ್ಷನ್ಗಳು ಎಲ್ಲ ಕಡೆ ನಾವು ಊಟ ಮಾಡೇವಿ. ಆದ್ರೆ ನಮ್ಮ ಮನೇಲಿ ಮಾಡಿದ್ದು ನಾನು ಇದೇ ಫಸ್ಟ್ ಟೈಮು. ಯೂಟ್ಯೂಬಲ್ಲಿ ಒಂದು ಎರಡು ಮೂರು ವಿಡಿಯೋಗಳನ್ನು ನೋಡಿ ನೋಡಿ ನಾನು ಮಾಡಿಕೊಂಡೆ. ಅಂದರೆ ಮೊನ್ನೆ ನನಗೆ ಅವ್ರು ಹೇಳೋ ಥರ ನಾನು ಅಕ್ಕಿ ಹಿಟ್ಟಿಗೆ ಒಂದು ಲೋಟ ಅಕ್ಕಿ ಹಿಟ್ಟಿಗೆ ಮುಕ್ಕಾಲು ಲೋಟ ನೀರು ಹಾಕಿದರೆ ದೇವರಾಣೆ ಅದು ಜಿಗುಟು ಸರಿಯೇ ಆಗೋದಿಲ್ಲ, ಅದು ಮಿದುವಾಗೋದೇ ಇಲ್ಲ. ಒಂದು ಕಡೆ ಅಕ್ಕಿ ಹಿಟ್ಟು ಹೋಕತಿ, ಒಂದು ಕಡೆಗೆ ಮೈದಾ ಹಿಟ್ಟು ಹೋಕತಿ. ಅದಕ್ಕೆ ಏನು ಮಾಡ್ಬೇಕು, ಎರಡೂ ಸರಿ ಇರಬೇಕು ಅಂದರೆ ಹೋಳಿಗೆ ಕಲಿಸ್ತೀವಲ್ಲ, ಅದಕ್ಕಿಂತ ಒಂಚೂರು ಗಟ್ಟಿ ಇರಬೇಕು ಈ ಬಿಳಿ ಹೋಳಿಗೆಗೆ ಮೈದಾ ಹಿಟ್ಟು ಕಲಸೋದು. ಆಮೇಲೆ ಈ ಅಕ್ಕಿ ಹಿಟ್ಟು ಏನೈತಲ್ಲ, ಇದು ಈ ಜಿಗಟು ಈ ಅಕ್ಕಿ ಬೇಯಿಸಿರುವಂಥ ಈ ಅಕ್ಕಿ ಉಂಡೆ ಮಾತ್ರ ಹೆಂಗಿರ್ಬ, ಸಾರಿ, ಅಕ್ಕಿ ಉಂಡೆ ಅಲ್ಲ, ಈ ಏನಂತ ಹೇಳ್ತಾರೆ, ಅಕ್ಕಿದು ಜಿಗಟು ಏನಿರ್ತೈತಲ್ಲ, ಇದು ಮಾತ್ರ ಮೆದುವಾಗೇ ಇರಬೇಕು. ಒಂದು ಲೋಟ ಅಕ್ಕಿ ಹಿಟ್ಟಿಗೆ 1.5 ಲೋಟ ನೀರು ಹಾಕ್ಕೊಳ್ಳೇಬೇಕು. ಆಮೇಲೆ ನಾನು ಸ್ವಲ್ಪ ನೀರಲ್ಲೇ ಜೀರಿಗೆ ಹಾಕ್ಕೊಂಡಿದ್ದೆ. ಜೀರಿಗೆ, ಕರಿಬೇವು, ಕೊತ್ತಂಬರಿ ಹಾಕ್ಕೋಬೋದು. ಆಮೇಲೆ ಈ ಒಣ ಮೆಣಸಿನ್ಕಾಯ್ದು ಇದು ಇರ್ತೈತಲ್ಲ, ತರಿ ತರಿ ಏನು ಹೇಳ್ತಾರೆ ಅದಕ್ಕೆ, ಚಿಲ್ಲಿ ಫ್ಲೆಕ್ಸ್ ಅಂತಾರಲ್ಲ, ಅದು ಹಾಕ್ಕೋಬೋದು. ತುಂಬ ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತೈತಿ. ಮೆಂತ್ಯ ಸೊಪ್ಪು ಕೂಡ ಹಾಕ್ಕೋಬೋದು. ನೋಡೋಣ, ನಾನು ನೆಕ್ಸ್ಟ್ ಟೈಮ್ ಮಾಡೋದಾದರೆ ಮಾಡ್ತೇನೆ ಆ ಥರ. ನಾನು ಜೀರಿಗೆ ಮಾತ್ರ ಹಾಕ್ಕೊಂಡಿದ್ದೆ. ಜೀರಿಗೆ ಉಪ್ಪು ಹಾಕಿ ಮಾಡಿದ್ದೆ. ಎಷ್ಟು ಚೆನ್ನಾಗಿ ಬಂದಿದ್ವು ಅಂದ್ರೆ ನೋಡಿರಿ, ನಾನು ಬಿಳಿ ಹೋಳಿಗೆ ಎಷ್ಟು ಚೆನ್ನಾಗದಾವು. ಆ ಚಟ್ನಿ ಪುಡಿಗೆ 1 ಟೀ ಸ್ಪೂನಷ್ಟು ಒಂದು ಚಮಚದಷ್ಟು ತುಪ್ಪ ಹಾಕ್ಕೊಂಡು, ದಾಲ್ ಹಾಕ್ಕೊಂಡು ಸಖತ್ತಾಗಿತ್ತು, ಟೇಸ್ಟ್ ಆಗಿತ್ತು. ನಾನು ಕೂಡ ಎರಡು ತಿಂದೆ, ಯಾಕೆಂದರೆ ಸ್ವಲ್ಪ ದೊಡ್ಡವಿದ್ವು. ಎರಡು ಸಾಕಾಯ್ತು ನನಗೆ.
ನೋಡ್ರಿ, ಇವತ್ತು ಭಾನುವಾರ ಅಲ್ಲ, 12:45 ಆಗಕ್ಕೆ ಬಂತು. ಈಗ ನಾ ದೇವರ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿದ್ದೆ. ಇವತ್ತು ಬಾತ್ರೂಮ್ ಕ್ಲೀನ್ ಮಾಡೋದಿತ್ತು, ಹಂಗಾಗಿ ಎಲ್ಲ ಕ್ಲೀನ್ ಮಾಡಿ ಮಾಡತ್ಲೆ ಇಷ್ಟೊತ್ತಾಯ್ತು. ಈಗ ಒಂದು ವಿಡಿಯೋನ ಅಪ್ಲೋಡಿಗೆ ಹಾಕಬೇಕು. ಪೂಜೆ ಆಗಿರೋದನ್ನು ನೀವು ನೋಡ್ಬೋದು, ಸಂಡೇ ಪೂಜೆ.